ನಮಸ್ಕಾರಗಳು ಸ್ನೇಹಿತರೆ, ನನ್ನ ಚಾನಲ್ ಯಾರು ನೋಡಿಲ್ವೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಅಮೇರಿಕಾದಲ್ಲಿ ಒಬ್ಬ ಕೈದಿಗೆ ಮರಣದಂಡನೆ ವಿಧಿಸಿದಾಗ ಕೆಲವು ವಿಜ್ಞಾನಿಗಳು ಈ ಕೈದಿಯ ಮೇಲೆ ಕೆಲವು ಪ್ರಯೋಗಗಳನ್ನು ಮಾಡಬೇಕು ಎಂದು ಮನವಿ ಮಾಡಿಕೊಳ್ತಾರೆ. ಆ ಪ್ರಕಾರ ಕೈದಿಯನ್ನು ನೇಣು ಹಾಕುವ ಬದಲು ವಿಷಕಾರಿ ಹಾವಿನ ದಾಳಿಯಿಂದ ಕೊಲ್ಲುವುದು ಎಂದು ತಿಳಿಸ್ತಾರೆ. ಸ್ನೇಹಿತರೆ, ವಿಜ್ಞಾನಿಗಳು ಸೂಚಿಸಿದಂತೆ ಒಂದು ದೊಡ್ಡ ವಿಷಪೂರಿತ ಹಾವನ್ನು ಕೈದಿಯ ಮುಂದೆ ತರ್ತಾರೆ. ನಂತರ ಕೈದಿಯ ಕಣ್ಣುಗಳನ್ನು ಮುಚ್ಚಿ ಅವನನ್ನು ಕುರ್ಚಿಗೆ ಕಟ್ತಾರೆ. ಅವನಿಗೆ ಹಾವಿನಿಂದ ಕಚ್ಚಲಿಲ್ಲ, ಆದರೆ ಎರಡು ಪಿನ್ನಿಗಳಿಂದ ಚುಚ್ಚಲಾಯಿತು. ಆ ಕೈದಿ 2 ಸೆಕೆಂಡ್ಗಳಲ್ಲಿ ಸತ್ತು ಹೋದ. ಗೆಳೆಯರೆ, ಸಾವಿನ ನಂತರ ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು. ಬಂದ ವರದಿಯಲ್ಲಿ ಕೈದಿಯ ದೇಹದಲ್ಲಿ ಹಾವಿನ ವಿಷವನ್ನು ಹೋಲುವ ವಿಷವಿದೆ ಎಂದು ತಿಳಿದು ಬಂತು. ಸ್ನೇಹಿತರೆ, ಎಲ್ಲರಿಗೂ ಅಚ್ಚರಿ. ಈ ವಿಷ ಆ ಮೃತ ಕೈದಿಯ ದೇಹದಲ್ಲಿ ಎಲ್ಲಿಂದ ಬಂತು? ಕೈದಿಯ ಸಾವಿಗೆ ಕಾರಣವೇನು? ಅಚ್ಚರಿ ವಿಷಯ ಎನ್ನುವ ಪ್ರಶ್ನೆ ಎಲ್ಲರ ಮನದಲ್ಲಿ ಉದ್ಭವಿಸಿತು. ಮಿತ್ರರೇ, ಇದಕ್ಕೆ ಸಿಕ್ಕ ಉತ್ತರವೇನೆಂದರೆ ಮಾನಸಿಕ ಆಘಾತದಿಂದಾಗಿ ಆ ವಿಷ ಅವನ ದೇಹದಲ್ಲಿರುವ ಹಾರ್ಮೋನ್ನಿಂದ ಉತ್ಪಾದಿಸಲ್ಪಟ್ಟಿತ್ತು. ಆದ್ದರಿಂದ ಗೆಳೆಯರೇ, ನಾವು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರವು ಸಕಾರಾತ್ಮಕ ಮತ್ತು ನಕಾರಾತ್ಮಕ ಶಕ್ತಿಯನ್ನು ಉತ್ಪಾದಿಸ್ತದೆ. ಅದಕ್ಕೆ ಅನುಗುಣವಾಗಿ ನಮ್ಮ ದೇಹವು ಹಾರ್ಮೋನ್ಗಳನ್ನು ಉತ್ಪಾದಿಸ್ತದೆ. ಈ ಘಟನೆಯಿಂದ ಸಾಬೀತಾಗಿದೆ. ಗೆಳೆಯರೇ, ನಮ್ಮ 90% ಕಾಯಿಲೆಗಳಿಗೆ ಮೂಲ ಕಾರಣ ನಕಾರಾತ್ಮಕ ಆಲೋಚನೆಗಳಿಂದ ಉತ್ಪತ್ತಿಯಾಗುವ ಶಕ್ತಿ. ನಾವು ಮಾನಸಿಕವಾಗಿ ಆರೋಗ್ಯವಿದ್ದರೆ ದೈಹಿಕವಾಗಿ ಆರೋಗ್ಯವಿದ್ದಂತೆ. ಧೈರ್ಯಂ ಸರ್ವತ್ರ ಸಾಧನಂ ಎಂಬಂತೆ ಯಾವುದೇ ಕಾರಣಕ್ಕೂ ಧೃತಿಗೆಡದೆ ಮುನ್ನಡೆಯಬೇಕು ಎಂದು ನನ್ನ ಉದ್ದೇಶ.